ಎಲ್ರಿಗೂ ನಮಸ್ಕಾರ. ಹಲಸು ಹಣ್ಣು ಮೇಳ ಇದು ಸತತ ಎಂಟನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಒಳ್ಳೆಯ ಯಶಸ್ವಿಯಾಗಿ ಸಂಘಟರು ಸಂಘಟಕರು ಆ, ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಯೋಜನೆ ಮಾಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಮ್ಮಂಥ ಈ ಆ, ಯುವ ಕೃಷಿಕರು ಅಂತೇಳಿ ಏನು ಹೇಳ್ತೇವೆ, ಈ ಕೃಷಿಕರಿಗೆ ಒಂದು ಮಾರ್ಗ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ ಇದೇ ಸಂಸ್ಥೆಯಿಂದ, ಅಂದರೆ ಈ ಹಲಸು ಮೇಳದಿಂದ ಪ್ರೇರೇಪಣೆಗೊಂಡು ಸಾಕಷ್ಟು ಕೃಷಿ ಹಲಸು ಕೃಷಿ ಮಾಡ್ಬೋದು ಅಂತೇಳಿ ತೋರಿಸಿಕೊಟ್ಟಂಥ ಒಂದು ವೇದಿಕೆ. ಹಾಗಾಗಿ ಇನ್ನೊಮ್ಮೆ ನಾನು ಈ ವೇದಿಕೆಯವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆ, ಒಟ್ಟು ನಮ್ಮ ಉದ್ಯಮದ ಬಗ್ಗೆ ಹೇಳಬೇಕಿದ್ರೆ ನಮ್ಮದು ವ್ಯಾಪಾರ ಮತ್ತು ಕೃಷಿ ಈ ಎರಡೂ ಹಿನ್ನೆಲೆ ಇರುವಂಥ ವ್ಯಕ್ತಿ ನಾನು. ಶ್ರೀರಾಮ ಎಣ್ಣೆ ಮಿಲ್ ಅಂತೇಳಿ ನನ್ನ ತಂದೆ ಪ್ರಾರಂಭಿಸಿದರು. ಅವರಲ್ಲಿ ಒಂದು ಕೃಷಿ ಭೂಮಿ ಏನಿತ್ತು ಅದರಲ್ಲಿ ಬಂದಂಥ ಎಲ್ಲ ಉತ್ಪನ್ನಗಳನ್ನೆಲ್ಲ ನಮ್ಮ ರಿಟೇಲ್ ಔಟ್ಲೆಟಲ್ಲಿ ನಾವು ಮಾರುಕಟ್ಟೆ ಮಾಡ್ತಾ ಇದ್ದೆವು. ಅದು ಆ, ಪುನರ್ಪುಳಿ ಇರ್ಬೋದು ಅಥವಾ ಹಲಸಿನ ಹಣ್ಣು ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಅಥವಾ ಆ, ಉಂಡೆ ಹುಳಿ, ಕೆತ್ತೆ ಹುಳಿ ಏನು ಹೇಳ್ತೇವೆ ಅದು, ಈ ರೀತಿ ಹತ್ತು ಹಲವು. ಕರಿಬೇವೆ ಸೊಪ್ಪು ಹೇಳಿದರು, ಕರಿಬೇವೆ ಸೊಪ್ಪನ್ನು ಕೂಡ ನಾವು ಮಾರ್ಕೆಟ್ ಮಾಡ್ತೇವೆ. ಈ ರೀತಿ ತುಂಬ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಮಾಡ್ತೇವೆ. ಕಳೆದ ಆ, ಎಂಟು ವರ್ಷ ಹಿಂದೆ ಪ್ರಾರಂಭ ಆದ ಈ ಹಲಸು ಮೇಳದಿಂದ ಪ್ರೇರಣೆಗೊಂಡು ಶ್ರೀಪಡ್ರೆಯವರ ಮಾರ್ಗದರ್ಶನದಲ್ಲಿ ಆ, ಹಲಸು ಒಂದು ಒಳ್ಳೆಯ ಕೃಷಿ ಅಂತೇಳಿ ಹೇಳೋದನ್ನು ತಿಳ್ಕೊಂಡು ಆರು ವರ್ಷದಿಂದ ಹಲಸನ್ನು ವಿಶೇಷವಾಗಿ ಒಂದು ನಾಲ್ಕು ಎಕರೆ ಜಾಗದಲ್ಲಿ ಹಲಸಿನ ಕೃಷಿಯನ್ನೇ ಮಾಡ್ತಾ ಇದ್ದೇನೆ. ಅದರಲ್ಲಿ ತುಂಬ ವ್ಯಕ್ತಿಗಳ ಹತ್ರ ಮಾತುಕತೆ ಮಾಡಿ ಅನುಭವಕ್ಕೆ ಬಂದದೇನೆಂದರೆ, ಒಂದು ಅಥವಾ ಎರಡು ವೆರೈಟಿಯ ಹಣ್ಣುಗಳನ್ನು ತುಂಬ ಹೆಚ್ಚು ಬೆಳೆಸಬೇಕು. ಯಾಕೆಂತೇಳಿದರೆ ಮಾರ್ಕೆಟ್ ಮಾಡುವ ದೃಷ್ಟಿಯಿಂದ ಇಂಥದ್ದೇ ಹಣ್ಣು ಅಂತೇಳಿ ಸ್ಪೆಸಿಫೈಡ್ ಹಣ್ಣು ಅಂತೇಳಿ ಗೊತ್ತಾದರೆ ತುಂಬ ಜನ ಬರ್ತಾರೆ ನಮ್ಮಲ್ಲಿಗೆ, ಗ್ರಾಹಕರು ಹುಡುಕಿಕೊಂಡು ಬರ್ತಾರೆ ಅಂತ ಹೇಳುವ ಕಾರಣಕ್ಕೆ ಇದನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ಇಳುವರಿ ಪ್ರಾರಂಭ ಆಗಿದೆ. ಕಳೆದ ವರ್ಷ ಒಂದೆರಡು ಮರಗಳಲ್ಲಿ ಪ್ರಾರಂಭ ಆಗಿತ್ತು. ಈ ವರ್ಷ ಒಂದು ನಲವತ್ತು ಮರದಲ್ಲಿ ಒಳ್ಳೆಯ ಇಳುವರಿ ಸಿಗಲಿಕ್ಕೆ ಪ್ರಾರಂಭ ಆಗಿದೆ. ಅದನ್ನು ಆ, ಸುಹಾಸ್ ಮರಿಕೆ ಮತ್ತು ಮುರಳಿ ಆ, ಸತ್ವಂನವರ ಹತ್ರ ಮಾತುಕತೆ ಮಾಡಿಕೊಂಡು ನಾವು ಬಾಕ್ಸ್ ಮಾಡಿ ಅರ್ಧ ಕೆ ಜಿಯ ಪ್ಯಾಕಿಂಗ್ ಮಾಡಿ ನಾವು ಈ ವರ್ಷದಿಂದ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದೇವೆ. ಒಳ್ಳೆಯ ರೀತಿಯ ರೆಸ್ಪಾನ್ಸ್ ಇದೆ, ಗ್ರಾಹಕರ ಹತ್ರ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ. ಹಾಗೆ ಇನ್ನೂ ನಮಗೆ ಉತ್ತೇಜನ ಸಿಕ್ಕಿದೆ. ಇದು ಮುಂದೆ ಇನ್ನೂ ಆ, ಒಳ್ಳೆಯ ಹಣ್ಣನ್ನು ನಾವು ಜನರಿಗೆ ಕೊಟ್ಟರೆ ಖಂಡಿತ ನಮಗೆ ಆ, ಒಳ್ಳೆಯ ರೀತಿಯ ಕೃಷಿಯನ್ನು ನಾವು ಮಾಡ್ಬೋದು ಅಂತ ಹೇಳುವ ಒಂದು ಆ, ಭರವಸೆ ಬಂದಿದೆ. ಈ ಎಲ್ಲದಕ್ಕೂ ಕಾರಣ ಈ ಹಲಸು ಮೇಳ. ಹಾಗೆ ಮತ್ತೊಮ್ಮೆ ಹಲಸು ಮೇಳದ ಸಂಘಟಕರಿಗೆ ಧನ್ಯವಾದಗಳು.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. ಮೂವತ್ನಾಲ್ಕು ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.